ಸರ್, ಬೇಲೂರು ತಾಲೂಕು ದೊಡ್ಡಿಹಳ್ಳಿ ಗ್ರಾಮ, ಯಶೋಧರ ಅಂತ ನಾನು. ಮುಂದೆ ಹೋದರೆ ಈ ಕಡೆ ಪಡವಾಳ ಗ್ರಾಮ, ಮಲ್ರಸಳ್ಳಿ ಗ್ರಾಮ, ಚನ್ನಳ್ಳಿ ಗ್ರಾಮ, ಈ ಕಡೆ ಅನಿಕೆ, ತೆಂಡಗೆರೆ ಎಲ್ಲ ಗ್ರಾಮಗಳಿದ್ದಾವೆ. ಇದು ಡ್ಯಾಮು ಏನು ಯಗಚಿ ಅಣೆಕಟ್ಟು ವ್ಯಾಪ್ತಿಲಿ ಇದು ಗ್ರಾಮಗಳು ಬರ್ತವೆ ಇವೆಲ್ಲವ. ಈಗ ಯಗಚಿ ಅಣೆಕಟ್ಟಲ್ಲಿ ನೀರಿರುತ್ತೆ. ನೀರಿದ್ದಾಗ ಸ್ವಲ್ಪ ನಮಗೆ ಈಗಲೂ ಕೂಡ 1.5 TMC ನೀರಿದೆ ಅಂತ ಮಾಹಿತಿ ಇದೆ. ನಮಗೆ ಅಟ್ಲೀಸ್ಟು ಹೊಳೆ ಒಳಗೆ ಗುಂಡಿ ಪಂಡಿಲ್ಲಾರು ನೀರಿರೋ ಥರ ಒಂಚೂರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಹೊಳೆ ಪಕ್ಕದಲ್ಲಿರೋ ಗ್ರಾಮಗಳಿಗೆ ಅನುಕೂಲ ಆಗಂಗೆ ದನ ಕರ ಕುಡಿಲಿಕ್ಕೆ ನೀರಿಗೆ ವ್ಯವಸ್ಥೆ ತುಂಬ ಅನನುಕೂಲ ಆಗಿದೆ. ಎಲ್ಲ ನೀರಿಗೆ ವ್ಯವಸ್ಥೆ ಆಗೋ ಥರ ಸ್ವಲ್ಪ ನೀರನ್ನು ಬಿಟ್ಕೊಡ್ಬೇಕು ಅಂತೇಳಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬೇಕು ಮತ್ತು ಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ ಸರ್. ಹತ್ರದಲ್ಲಿ ಬರ್ತಕ್ಕಂಥ ಸುಮಾರು ಹಳ್ಳಿಗಳಿದ್ದಾವೆ. ಪಡವಾಳು, ಚೆನ್ನಹಳ್ಳಿ, ಮಲ್ಲರಸಹಳ್ಳಿ, ತೆಂಡಗೆರೆ, ಅನ್ಕೆ, ಈ ಕಡೆ ಹೋದ ಆರೋಹಳ್ಳಿ, ಇಷ್ಟು ಸುಮಾರು ಗ್ರಾಮಗಳಿಗೆ ಈಗ ಒಂದು ತಿಂಗಳಿನಿಂದ ಬೇಸಿಗೆ ಬಿಸಿಲು ತುಂಬ ಜಾಸ್ತಿ ಆಗಿದ್ದರಿಂದ ಹೊಳೆಯಲ್ಲಿ ಎಲ್ಲೂ ಕೂಡ ನೀರಿಲ್ಲದ ಕಾರಣ ಜಾನುವಾರುಗಳಿಗೆ ಆಗಲಿ ದನ ಕರುಗಳಿಗೆ ಎಲ್ಲ ನೀರು ಕುಡಿಯೋ ನೀರು ವ್ಯವಸ್ಥೆಗೆ ಯಾವುದೇ ಥರಕ್ಕೂ ಭಾರಿ ಅನಾನುಕೂಲ ಆಗ್ತೈತೆ. ಇದಕ್ಕೆ ಅನುಕೂಲಕರ ಆಗೋ ರೀತಿ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬೇಕು. ಇಲ್ಲ ಒಂದು 4 ದಿವಸ 5 ದಿವಸದಲ್ಲಿ ಇದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ ಅಂದರೆ ಈ ನದಿ ಪಾತ್ರದ ಎಲ್ಲ ಗ್ರಾಮಗಳ ಜನರು ಕೂಡ ಇದಕ್ಕೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ ಅಂತೇಳಿ ಈ ಮೂಲಕ ತಿಳಿಸ್ತೀನಿ.
ತಿರುಮಲಯ್ಯ, ದಡ್ಡಿಹಳ್ಳಿ.
ಹಾಂ. ಹಾಂ, ಎಷ್ಟು ದಿವಸದಿಂದ ಹಂಗೈತೆ?
ಎಷ್ಟು ಒಂದು 15 ದಿವಸ ಆಯ್ತು ಸರ್.
ಹ್ಞೂ.
ಕುಡಿಯೋಕೆ ನೀರಿಲ್ಲ.
ಹ್ಞೂ.
ಭಾರಿ ಗೋಳು ಜನರಿಗೆ.
ಹ್ಞೂ, ಮತ್ತೆ ಏನು ಮಾಡ್ತಾಯಿದ್ರಿ?
ಏನು ಮಾಡ್ತೀವಿ, ಮಲ್ ಕುಡ್ಸೋದು, ತಂದು ಹಾಕಿ ನೀರು ಕುಡ್ಸೋದು.
ಹ್ಞೂ. ಹ್ಞೂ, ಆಯ್ತು.